You are watching T V forty-six News Kannada.
Channarayapatna contractor association and club ವತಿಯಿಂದ ಗಾರ್ಡನ್ ಪಾರ್ಟಿ ಹಾಲ್ ಉದ್ಘಾಟನೆ ಮಾಡಲಾಯಿತು. ಕಾಂಟ್ರಾಕ್ಟರ್ ಕ್ಲಬ್ ಅಧ್ಯಕ್ಷ ಜಗದೀಶ್ ಮಾತನಾಡಿ, ನಮ್ಮ ಕಾಂಟ್ರಾಕ್ಟರ್ ಕ್ಲಬ್ನ ಇಪ್ಪತ್ತೊಂದನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಮೂರನೇ ಮಹಡಿಯಲ್ಲಿ ಇದ್ದಂತಹ ಖಾಲಿ ಜಾಗದಲ್ಲಿ ಹಿರಿಯ ಸದಸ್ಯರಿಗೆ ಅನುಕೂಲವಾಗಲಿ ಎಂಬ ಉದ್ದೇಶದಿಂದ ಗಾರ್ಡನ್ ಪಾರ್ಟಿ ಹಾಲ್ ಉದ್ಘಾಟನೆ ಮಾಡಲಾಯಿತು. ಇದನ್ನು ಎಲ್ಲಾ ಸದಸ್ಯರು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ತಿಳಿಸಿದರು.
ಚನ್ನರಾಯಪಟ್ಟಣ Contractor Association Club and Club ಚನ್ನರಾಯಪಟ್ಟಣ.
ಅಣ್ಣ, ಅಪ್ಪಣ್ಣ ಬನ್ನಿ ಬಾಬುಲೆ.
ನಮ್ಮ ಇವತ್ತು ಮೂರನೇ ಮಹಡಿಯಲ್ಲಿ ಗಾರ್ಡನ್ ಪಾರ್ಟಿಯನ್ನು ನಮ್ಮ ಹಿರಿಯ ಸದಸ್ಯ ಸ- ಗೌರವಾನ್ವಿತ ಸದಸ್ಯರಾದ ಉದ್ಘಾಟನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಕ್ಲಬ್ಗೆ ಒಳ್ಳೆಯದಾಗಲಿ ಅಂತ ಎಲ್ಲರೂ ಹಾರೈಸ್ತಾ ಇದ್ದಾರೆ.
ಈಗ
ಶ್ರೀಕಂಠಪ್ಪರು ನಮ್ಮ ಹಿರಿಯ ಸದಸ್ಯರು, ಗೌರವಾನ್ವಿತ ಸದಸ್ಯರು ಉದ್ಘಾಟನೆ ಮಾಡಿದ್ದಾರೆ. ನಮ್ಮ ಎಚ್ ಎನ್ ರಾಮೇಗೌಡರು, ಮಂಜಣ್ಣ, ಜಯರಾಮಣ್ಣ,
ಎಚ್ ಎನ್ ರಾಮೇಗೌಡರು. ಫೌಂಡರ್ ಆಫ್ ಜಯರಾಮಣ್ಣವರು, ಅಪ್ಪಣ್ಣವರು, ವೀರಭದ್ರಪ್ಪನವರು, ಸುಮ್ಮನೆ ಎಲ್ಲ ಕ್ಲಾಸ್ ಕಾಂಟ್ರಾಕ್ಟರ್ ಎಲ್ಲರೂ ಒಂದು ಉದ್ಘಾಟನೆ ಮಾಡಿದ್ದಾರೆ ಇದು.
ಬಾಹುಬಲಿಯವರು.
ಇದೇ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಸಿಎನ್ ಪುಟ್ಟಸ್ವಾಮಿಗೌಡ, ಎಂಕೆ ಮಂಜೇಗೌಡ, ಕ್ಲಬ್ ಹಿರಿಯ ಸದಸ್ಯರಾದ H S Srikantappa, H N Ramanna, Arif, Kumbarahalli Ramesh, contractor ಕ್ಲಬ್ನ ಗೌರವಾಧ್ಯಕ್ಷರಾದ ಸಿಎನ್ ಶಂಕರೇಗೌಡ, ಅಧ್ಯಕ್ಷರಾದ ಎಸ್ಪಿ ಜಗದೀಶ್, ಉಪಾಧ್ಯಕ್ಷರಾದ ರಮೇಶ್, ಕಾರ್ಯದರ್ಶಿ ಧರ್ಮೇಂದ್ರ, ಸಹಕಾರ್ಯದರ್ಶಿ ಕೆಂಪೇಗೌಡ, ಖಜಾಂಚಿ ಸಿಕೆ ನರೇಂದ್ರ ಬಾಬು, ನಿರ್ದೇಶಕರುಗಳಾದ ಜಯರಾಮ್, ದೇವರಾಜೇಗೌಡ, ನಟರಾಜ್, ರಾಮಕೃಷ್ಣ, ಸತೀಶ್, ನಂಜೇಗೌಡ, ಯೋಗೇಶ್, ಮಂಜೇಗೌಡ ಸೇರಿದಂತೆ ಇತರರು ಹಾಜರಿದ್ದರು. ಮಂಜುನಾಥ್ ಐಕೆ, ಟಿವಿ ಫೋರ್ಟಿ ಸಿಕ್ಸ್ ನ್ಯೂಸ್ ಕನ್ನಡ, ಚನ್ನರಾಯಪಟ್ಟಣ.